ಇದು ನಮ್ಮ ಫಸ್ಟ್ ವ್ಯೂ ಪಾಯಿಂಟ್. ಸೊ ಇಲ್ಲಿಂದ ನೋಡಿ ಅನ್ಲಿಮಿಟೆಡ್ ವ್ಯೂ ಸಿಗ್ತದೆ ನಿಮಗೆ.
ಫಾಲ್ಸ್ ಅಂತ ಈ ವ್ಯೂ ಎಕ್ಸ್ಪೆಕ್ಟೇ ಮಾಡ್ತಿರ್ಲಿಲ್ಲ. ಇಷ್ಟು ದೊಡ್ಡ ವಾಟರ್ಫಾಲ್ ನಾನು ನೋಡಲಿಲ್ಲ.
ಎಲ್ಲ ಕಡಿತಾರೆ ಮಾರ್ರೆ, ಎಲ್ಲ ಬತ್ತಲೆ. ನಾವು ಬಂದದ್ದು ಬತ್ತಲೆ, ಹೋಗುವುದು ಬತ್ತಲೆ. Welcome back to Unfiltered Stories guys. Today we are going to explore
Mount Fuji.
ನಾವು ಫೂಜಿಗೆ ನಿನ್ನೆ ಬಂದಿದ್ದೆವು. ಸೊ ಫೂಜಿಯಲ್ಲಿ ಒಬ್ವಿಯಸ್ಲಿ ಫೇಮಸ್ Mt. Fuji. ಇವತ್ತು ನಾವು ಮೌಂಟ್ ಫೂಜಿಯನ್ನು ಬೇರೆ ಬೇರೆ ಆ್ಯಂಗಲಿಂದ ನೋಡ್ತೇವೆ ಮತ್ತು ಮೌಂಟ್ ಫೂಜಿಯಲ್ಲಿ ಏನೆಲ್ಲ ಮಾಡ್ಬೋದು.
ಕರೆಕ್ಟ್, ಅದೆಲ್ಲ ಹೇಳ್ತೇವೆ. ಬೇಸಿಕಲಿ Mt. Fuji yearly ಖಾಲಿ ಒಂದು 70 to 80 days ಮಾತ್ರ ಕಾಣೋದು. ಅದರಲ್ಲಿ ಸಹ ಎಲ್ಲ ಡೇ ಎಲ್ಲ ವ್ಯೂ ಪಾಯಿಂಟಿಂದ ಕಾಣೋದಿಲ್ಲ. ಸೊ ತುಂಬ ಜಾಗ ಉಂಟು ಇಲ್ಲಿಂದ ನೀವು ನೋಡ್ಬೋದು. ಕೆಲವರು ಸಮ್ಮರ್ಸಲ್ಲಿ ಬಂದಾಗ ಬೇರೆ ಬೇರೆ ಜಾಗಕ್ಕೆ ಅದಕ್ಕೆ ಹೋಗೋದು. ಆದರೆ ನೀವು ವಿಂಟರ್ ಟೈಮಲ್ಲಿ ಬಂದರೆ ನಿಮಗೆ ವ್ಯೂ ಒಳ್ಳೆಯದೇ ಇರ್ತದೆ. ಬಟ್ ಸ್ಟಿಲ್ ನಮಗೆ ಜಸ್ಟ್ ಪರ್ಸ್ಪೆಕ್ಟಿವ್ ನೋಡಲಿಕ್ಕೆ ಬೇಕು, ಅದಕ್ಕೆ ನಾವು ಬೇರೆ ಬೇರೆ ಸ್ಪಾಟಲ್ಲಿ ಹೋಗಿ ಅಲ್ಲಿಂದ ನೋಡ್ತೇವೆ.
ಸೊ ಚಳಿ ತುಂಬ ಉಂಟು, ಜಾಕೆಟ್ ತರದು ಬರ್ತದೆ, ಥಿಂಕಿಂಗ್ ಚಳಿ ಇರಲಿಕ್ಕಿಲ್ಲ ಅಂತ. ಸೊ ನಾವಿಲ್ಲಿ ಪಾರ್ಕಿಂಗ್ ಸ್ಪೇಸಿಗೆ ಬಂದಿದ್ದೇವೆ. ಕಾರ್ ಪಾರ್ಕ್ ಮಾಡಿ ಮೇಲೆ ತನಕ ಯಾವ್ದು ಕೂಡ ಕಾರ್ ಹೋಗೋದಿಲ್ಲ. ಆ್ಯಕ್ಚುಲಿ ರೋಡ್ ಉಂಟು, ಬಟ್ ಅಲೋ ಮಾಡೋದಿಲ್ಲ. ತುಂಬ ನಡೀಲಿಕ್ಕೆ ಉಂಟಂತೆ. ಸೊ ಅದು ನಡೀತಾ ಇದ್ದೇವೆ. ಇಲ್ಲಿ ಅಲ್ಲಲ್ಲಿ ಪಗೋಡಾಸ್, ಟೆಂಪಲ್ಸ್, ಶ್ರೀನ್ಸ್ ಎಲ್ಲ ಉಂಟು ಆನ್ the way. So ಇಲ್ಲಿ ಒಂದು ಶ್ರೀನ್ ಉಂಟು ನೋಡಿ. ಇಲ್ಲಿ ಆ್ಯಕ್ಚುಲಿ ನಿಮಗೆ ಬಾಯಾರಿಕೆ ಆಗಿದ್ರೆ ನೀರು ಕುಡಿಬೋದಂತೆ. ಸೊ ಇದು ನಮ್ಮ ಫಸ್ಟ್ ವ್ಯೂ ಪಾಯಿಂಟ್. ಸೊ ಇಲ್ಲಿಂದ ನೋಡಿ ಅನ್ಲಿಮಿಟೆಡ್ ವ್ಯೂ ಸಿಗ್ತದೆ ನಿಮಗೆ with this pagoda. It's very famous. ಈಗ ಒಂದು 8 o'clock ಆಗಿದೆ, ಅಷ್ಟು ಜನ ಏನಿಲ್ಲ ಇಲ್ಲಿ.
ಅದೇ, ಆದರೆ ಅಪ್ಪಲ್ಲಿ ಕ್ಲೈಂಬ್ ಸ್ವಲ್ಪ ಕಷ್ಟ ಉಂಟು. ಸೊ ಸ್ವಲ್ಪ ಟೈರಿಂಗ್ ಆಗ್ಬೋದು, but you can make it.
But view ಮಾತ್ರ ಸೂಪರ್ ಉಂಟು. If you ask me it is worth it ಅಲ್ಲ, ಡೆಫಿನೆಟ್ಲಿ ವರ್ತ್ it ಅಲ್ಲ.
Definitely worth.
ಬೆಳಿಗ್ಗೆ ಬನ್ನಿ, ಆದಷ್ಟು ಬೆಳಿಗ್ಗೆ. ಬೆಳಿಗ್ಗೆ ಕೋಲ್ಡ್ ಕೂಡ ಇರ್ತದೆ, ಈಗ ಸ್ವಲ್ಪ ಸಣ್ಣಾಗಿ ಸ್ವಲ್ಪ ಒಳ್ಳೆ ಆಯಿತು. ಸೊ ಫಸ್ಟ್ ಲೊಕೇಶನಿಂದ ಇಲ್ಲಿಗೆ ನಾವು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅಂತ ಬಂದದ್ದು. ಅರೌಂಡ್ 12 ಕಿಲೋಮೀಟರ್ಸ್ ಉಂಟು. The park cafe ಅಂತ ಇದರ ಹೆಸರು. ಆ್ಯಕ್ಚುಲಿ ಇಲ್ಲಿಂದ ಸೂಪರ್ ವ್ಯೂ ಉಂಟು ಮೌಂಟ್ ಫೂಜಿದು. But the thing is cafe is closed. ಇಲ್ಲಿ ಪ್ಯಾನ್ ಕೇಕ್ಸ್ ಎಲ್ಲ ಒಳ್ಳೆ ಒಳ್ಳೆ ಸಿಗ್ತದಂತೆ, but cafe is closed. So ಏನು ಮಾಡಲಿಕ್ಕೆ ಆಗೋದಿಲ್ಲ, ಪ್ಯಾನ್ ಕೇಕು ಇಲ್ಲ. ಬಟ್ ವ್ಯೂ ಸೂಪರ್ ಉಂಟು. ಇಲ್ಲಿ ಅದರಲ್ಲಿ ಲೇಕ್ ಉಂಟು. ಇದರ ಲೇಕ್ನ ಹೆಸರು ಇದು, ಪ್ರೊನೌನ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಸ್ವಲ್ಪ ಪ್ಲ್ಯಾನ್ ಚೇಂಜ್ ಮಾಡಿ ನಾವೊಂದು ವಾಟರ್ಫಾಲಿಗೆ ಬಂದಿದ್ದೇವೆ, ಶಿರಾಟೋ ವಾಟರ್ಫಾಲ್ಸ್ ಅಂತ. ಈ ವ್ಯೂ ಎಕ್ಸ್ಪೆಕ್ಟೇ ಮಾಡ್ತಿರ್ಲಿಲ್ಲ, ಲೈಕ್ ಬೆಸ್ಟ್ ವ್ಯೂ ಹೇಳ್ಬೋದು. ಹಿಂದೆ Mt. Fuji ಉಂಟು, ಇಲ್ಲಿ ಒಂದು ಬ್ಯೂಟಿಫುಲ್ ವಾಟರ್ಫಾಲ್ ಉಂಟು. ಇಲ್ಲಿ ಎರಡು ವಾಟರ್ಫಾಲ್ ಉಂಟು, ಒಂದು ಶಿರಾಟೋ ವಾಟರ್ಫಾಲ್ಸ್, ಮತ್ತೊಂದು ಒಟ್ಟನೋಡ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ.
ಅಂತ ತಪ್ಪು ಹೇಳಿದ್ದೇನೆ, ಸರಿ ಹೆಸರು ಇಲ್ಲಿ ಹಾಕ್ತೇವೆ. ಆ ವಾಟರ್ಫಾಲ್ ಫಸ್ಟ್ ವಾಟರ್ಫಾಲ್ ಇಲ್ಲಿ. ಜಾಸ್ತಿ ವಾಕಿಂಗ್ ಎಲ್ಲ ಇಲ್ಲ. This parking fee 500 yen with the ticket I guess. So ಈ ವಾಟರ್ಫಾಲ್ ವ್ಯೂ ಸೂಪರ್ ಉಂಟು. ಈಗ ಕೆಳಗಿದ ವಾಟರ್ಫಾಲ್ಗೆ ಹೋಗುವ. ನಾವು ಈ ವಾಟರ್ಫಾಲ್ ಮಿಸ್ ಮಾಡಿದರೆ ಫುಲ್ ರಿಗ್ರೆಟ್ ಮಾಡ್ತಿದ್ದೆವು, because it is definitely not worth of missing. ನೀವು ಫೂಜಿಗೆ ಬಂದರೆ, ಸ್ಟೇ ಆಗ್ತಿದ್ರೆ ಇದನ್ನು ಡೆಫಿನೆಟ್ಲಿ ವಿಸಿಟ್ ಮಾಡಿ. ಎಷ್ಟು ದೊಡ್ಡ ಉಂಟು ಮಾರೆ, ಇಷ್ಟು ದೊಡ್ಡ ವಾಟರ್ಫಾಲ್ ನಾನು ನೋಡಲಿಲ್ಲ. ವಿಡ್ತಲ್ಲಿ ನಾನು ಹೇಳೋದು, because ಹೈಟಲ್ಲಿ ನೋಡಿದ್ದೇನೆ, ವಿಡ್ತಲ್ಲಿ ಬಿಗ್, ತುಂಬ ದೊಡ್ಡದುಂಟು, ಸೂಪರ್ ಉಂಟು. Green colours, blue sky, beautiful waterfall, very beautiful place.
ಶೀತ ಆಗಿದೆ, ಶೀತ ಆಗಿದೆ, ಶೀತ ಆಗಿದೆ ನಮಗೆ. ಐಸ್ ಕ್ರೀಮ್ ತಿಂತ ಇದ್ದಾಳೆ. ನಾನೇಕೆ ಇದನ್ನೆಲ್ಲ ತೋರಿಸ್ತಿದ್ದೇನೆ ಅಂತ ಹೇಳಿ, ಅನ್ಫಿಲ್ಟರ್ಡ್ ಎಲ್ಲ, ಅನ್ಫಿಲ್ಟರ್ಡ್ ಎಲ್ಲ ತೋರಿಸ್ತೇನೆ. ಈ ಚಾನಲ್ ಅಂದರೆ ನಿಮಗೆ ಎಲ್ಲ ಇದ್ದದಾಗೆ indian travel couple ನೋಡಿ. ನಾನು ಎಂತ ತಿಂತಿದ್ದೇನೆ ಆ್ಯಕ್ಚುಲಿ ಇದು ಸೂಪ್ ಅಂತ, ಇದು ಒಡಾನ್ ಅಂತ, ಒಡಾನ್ ಒಡಾನ್ Fuji ಸ್ಪೆಷಾಲಿಟಿ ಅಂತೆ. ಮತ್ತು ಈ ಲಾಸ್ಟ್ ಲೊಕೇಶನ್ಗೆ ಬಂದಿದ್ದೀವಿ ನಾವು. ಆ್ಯಕ್ಚುಲಿ Fuji ಸರೌಂಡೆಡ್ ಬೈ 5 ಲೇಕ್ ಅಂತ. ಸೊ ನಾವು ಒಂದು ಲೇಕ್ ಆಗ ಬೆಳಿಗ್ಗೆ ಹೋಗಿದ್ದೆವು, ಈಗ ಸಂಜೆ ಮತ್ತೊಂದು ಲೇಕಿಗೆ ಬಂದಿದೆ. ಸೊ ಇಲ್ಲಿ ಕೂಡ ಪ್ಲೇ ಏರಿಯಾ ಅದು ಇದೆಲ್ಲ ಉಂಟು, ರೆಸ್ಟೋರೆಂಟ್ಸ್ ಎಲ್ಲ ಉಂಟು. ಇಲ್ಲಿಂದ ಐಸ್ ಕ್ರೀಮ್ ಇಲ್ಲಿ ಶಾರ್ಟ್ ತೆಗೆದು ಭಾರಿ ಇಷ್ಟ ಅವನಿಗೆ. ಸೊ ಇಂಪಾರ್ಟೆಂಟ್ ಥಿಂಗ್, Fuji ಯಾಕೆ ಫೇಮಸ್ ಅಂದರೆ, ಇದು Fuji ಜಪಾನ್ ಇದು ಹೈಯೆಸ್ಟ್ ಮೌಂಟೇನ್, ಅರೌಂಡ್ 3300 ಫೀಟ್ ಹೈಟಲ್ಲಿ ಉಂಟಂತೆ ಇದು. ಮತ್ತೊಂದು ಏನಂದರೆ 18 ಸೆಂಚುರೀಸಲ್ಲಿ ಹುಡುಗಿಯರಿಗೆಲ್ಲ ಮೇಲೆ ಹೋಗ್ಲಿಕ್ಕೆ ಇರಲಿಲ್ಲ ಅದು. ಯಾಕಂದರೆ they used to believe that ಅಲ್ಲಿ ಯಾರೋ ಒಂದು ಗಾಡ್ ಅಂತ ಹಾಗೆ ಅಂತ ಉಂಟು ಮೇಲೆ. ಸೊ ಅಲ್ಲಿ ಹೋದರೆ ಹುಡುಗಿಯರು ಚಂದ ಚಂದ ಹುಡುಗಿಯರನ್ನು ನೋಡಿ ಅವನಿಗೆ ಕೋಪ ಬಂದು ಅಲ್ಲಿ ವಾಲ್ಕೆನೋ ಎರಪ್ಟ್ ಆಗ್ತದೆ. Actually Fuji mountain is active volcano ಅಂತ, ಅಂದರೆ ಯಾವಾಗ ಕೂಡ ವಾಲ್ಕನೋ ಎರಪ್ಷನ್ ಆಗ್ಬೋದು, ಆ್ಯಕ್ಟಿವ್ ಉಂಟು ಆ್ಯಕ್ಚುಲಿ ಹಾಗೆ. ಸೊ ಅದು interesting facts about Fuji. So ಈ ವ್ಲಾಗ್ ಇಲ್ಲಿ ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೆ. ಸೊ ಇಷ್ಟವಾಗಿ ನೋಡಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದ್ರು ಕ್ವಶನ್ಸ್ ಇದ್ದರೆ ಕ್ವಶನ್ಸ್ ಮಾಡಿ. ಮತ್ತು ಕೆಲವು ರೆಸ್ಟೋರೆಂಟ್ಸ್ ಹೆಸರು ಹಾಕಿದರೆ ನಾವು, ನೀವು ಫೂಜಿಗೆ ಬಂದರೆ ಟ್ರೈ ಮಾಡ್ಬೋದು. ಸೊ ಹೋಗಿ ಡಿಸ್ಕ್ರಿಪ್ಷನಲ್ಲಿ ನೋಡಿ. ಸಿಕ್ಕುವ next video.
How was it? Spill the beans.
My God, like <laughs> I saw 50, more than 50 men naked, I think. I mean, I didn't look at them, <laughs> but it's a big cultural shock for me. ಏನಂದರೆ ಹೇಗಿತ್ತಂದರೆ ಎಲ್ಲ ನೇಕಡಿತಾರೆ, ಎಲ್ಲ ನೇಕಡಿತಾರೆ ಮಾರ್ರೆ, ಎಲ್ಲ ಬತ್ತಲೆ. ನಾವು ಬಂದದ್ದು ಬತ್ತಲೆ, ಹೋಗುವುದು ಬತ್ತಲೆ. ಬಟ್ ಅಲ್ಲ, ನೀವು ನೋಡ್ಲಿಕ್ಕಿಲ್ಲ obviously, but it's so unnatural. ನಮಗೆ ಯೂಸ್ ಇಲ್ಲ ಅಲ್ಲ, ನೀವು ನೋಡಿ ಹೋಗ್ತದೆ, ಹಾಂ ಇವನ್ ನೇಕಡಿರ್ತಾನೆ, ಇವನ್. But Japanese men, women ಗೊತ್ತಿಲ್ಲ, ಎಲ್ಲ ಕಡೆ ಶೇವ್ ಮಾಡ್ತಾರೆ, ಪ್ರೈವೇಟ್ ಪಾರ್ಟ್ ಬಿಟ್ಟು. ಅಲ್ಲಿ ಮಾತ್ರ ಶೇವ್ ಮಾಡೋದೇ ಇಲ್ಲ, ಎಲ್ಲರೂ ಯಾರು ಕೂಡ ಮಾಡೋದಿಲ್ಲ. That's it. Dropping my towel.